ಭೂಸ್ವಾಧೀನದಿಂದ ಕೈ ಮುಡಿ ಅಂತ ಹೇಳ್ದವರೆಲ್ಲ ಭೂಮಿನ ನುಂಗಿರವ್ರ? ಮಾನ್ಯ ಮುಖ್ಯಮಂತ್ರಿಗಳೇ, 10/8/2008ರಲ್ಲಿ ಇದೇ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಬ್ರೌನಿಂದ ಉಪಮುಖ್ಯಮಂತ್ರಿ ಆಗಿದ್ದವ್ರು ಯಾರು ಸ್ವಾಮಿ? ಯಾರು? ಇದೇ ಮುಖ್ಯಮಂತ್ರಿಗಳು. ತೋರ್ಸಪ್ಪ ಅದ ನೋಡಿ ಇಲ್ಲಿ, ಭೂಸ್ವಾಧೀನದಿಂದ ಕೈ ಬಿಡಿ, ನೀವು ಕೊಟ್ಟಿರ್ತಕ್ಕಂಥ ಲೆಟ್ರು. ಈಗ ತೀರ್ಮಾನ ಮಾಡಿ. ಮೊನ್ನೆ ಫ್ಲೆಕ್ಸ್ ಹಾಕಿದಿರಲ್ಲ, ನಿಮ್ಮೆಲ್ಲ ಅಧಿಕಾರಿಗಳನ್ನ ಜೊತೆಲಿ ಇಟ್ಕೊಂಡು ಬರೀ ಸುಳ್ಳು, ಬರೀ ಮೋಸ ಇದನ್ನ ಹೇಳ್ಕೊಂಡು ಈ ರಾಜ್ಯದಲ್ಲಿ ನೀವು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಅಥವಾ ನಾನು ಹೇಳಿರೋ ತಪ್ಪಿದ್ರೆ ನನ್ನಲ್ಲಿ ಡೆಫರ್ಮೇಶನ್ ಹಾಕಿ, ಎಲ್ಲ ದಾಖಲಾತಿಗಳು ನಿನ್ ಮುಂದೆ ಇಟ್ಟಿದ್ದೀನಿ. ಎಷ್ಟು ಹೇಳಿ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಾಯಕರಿಗೆ, ಇಲ್ಲಿ ನಂತರ ಇದ್ದಿರೋ ಸಣ್ಣ ಸಣ್ಣ ನಾಯಕರು, ಮುಖಂಡರು, ಯಾವುದೇ ಸಣ್ಣ ಪುಟ್ಟ ತಪ್ಪಾದ್ರೂ ಅಲ್ಲಲ್ಲಿ ಬೆಂಕಿ ಕಡ್ಡಿ ಗೀರ್ದೆ ಮುಂದಿನ ಚುನಾವಣೆಯಲ್ಲೇ ಕುಮಾರಣ್ಣರವರ, ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರ, ಸನ್ಮಾನ್ಯ ಶ್ರೀ ವಿಜೇಂದ್ರರವರ, ಸನ್ಮಾನ್ಯ ಶ್ರೀ ನಿಖಿಲ್ ಕುಮಾರಸ್ವಾಮಿರವರ, ಈ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರ ನೇತೃತ್ವದಲ್ಲಿ ನಿಮ್ಮ ಹೋರಾಟದಲ್ಲಿ 170 ಸೀಟನ್ನ ಈ ರಾಜ್ಯದಲ್ಲಿ ತಗೋಬೇಕು. ನಿಮ್ಮ ಆಶೀರ್ವಾದ ಇರಲಿ ಅಂತೇಳಿ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಮಾಡಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದು ಮಾನವೀಯ ಸಂದೇಶದ ಜನವಾಹಿನಿ.